Good morning guys, welcome back my YouTube channel. ಇವತ್ತು ನಾನು ಊರಿಗೆ ಹೋಗಿದ್ದೀನಿ. ಅಲ್ಲಿ ಇವತ್ತು ಅಣ್ಣ ತೀರೋಗಿ 13 ವರ್ಷ ಆಯಿತು ಇವತ್ತಿಗೆ. ಅದಕ್ಕೋಸ್ಕರ ಅಣ್ಣಂದು ಪಿತೃಪಕ್ಷ ಇದೆಯಲ್ವಾ, ಅದಕ್ಕೆ ಹೋಗಿದ್ದೀನಿ. ಪಾಪ ನಮ್ಮ ಅತ್ತಿಗೆ ನೋಡಿ, ನಮ್ಮ ಅಣ್ಣ ತೀರೋದ್ಮೇಲೆ ಹೇಗಾಗಿದ್ದಾರೆ ಅಂತ. ಫಸ್ಟೆಲ್ಲ ತುಂಬಾ ಚೆನ್ನಾಗಿದ್ದರು. ಈಗ ಅಣ್ಣ ತೀರೋಗಿ 13 ವರ್ಷ ಆಯಿತು. ಯೋಚನೆ ಮಾಡಿ ಪಾಪ ನೋಡಿ ಈ ಥರ ಆಗಿದ್ದಾರೆ. ನಮಗೆ ತುಂಬಾ ಬೇಜಾರಾಗುತ್ತೆ ಊರಿಗೆ ಹೋದಾಗಲೆಲ್ಲ ಅವರನ್ನು ನೋಡಿದ್ರೆ. ಎಲ್ಲ ಮಕ್ಕಳು ಕೂಡ ಬಂದಿದ್ದಾರೆ ಪಿತೃಪಕ್ಷಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಕ್ಕಳು ಕೂಡ ಆಟ ಆಡ್ತವೆ ಅಂತ. ಈ ವಿಡಿಯೋನ ಕೊನೆವರೆಗೆ ನೋಡ್ಕೊಂಡು ಬನ್ನಿ guys.
You are only.
You.
You only.
Loose ಹೋಗು mental.
You can't touch him. Hey guys, what are you doing, guys? ಎಂತ ಮಚ್ಚ ಇವರು?
Too much chat is going on.
I'm guessing.
What you doing, Brinda?
I'm guessing.
Oh, kissing to whom?
Oh.
Kissing to whom, Brinda? Hey, enough, ma.
Is waiting for me there.
<laughs> Who is waiting?
Buffalo.
You are only.
<laughs>
They are telling me buffalo.
Why are you slapping him?
I am slap that boy.
Why? What's the reason, madam? Hey, don't kiss her. <laughs> What's going on, macha?
ಸಾಕು.
Enough, madam. Saku.
I'm not.
I'm unable to see. <laughs>
ಮಾಡು.
ಏ, ಅವಳನ್ನ ಎತ್ಕೋತೀಯ ನೀನು?
ಹ್ಞೂ, ಎತ್ಕೋತಾಳೆ ಅವಳು. ಅವಳೇ ದೊಡ್ಡವಳು ಕಣೆ.
ದೊಡ್ಡವಳು ಎತ್ಕೋತೀಯ ನೀನು? ಓಹೋ, ಇವ್ರು ಇವೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮುಂದೆ.
Friends.
Official ಆಗಿ.
ಹ್ಞೂ, ಫ್ರೆಂಡ್ಸ್.
ಅಫಿಷಿಯಲ್. ಏನಾಯ್ತು ಹೇಳಿ, ನಿಮ್ಮ ಮನೆ ಕತೆ ಎಲ್ಲ ಕೇಳ್ಕೊಳ್ಳಿ.
ಹಾಂ.
ನಿಮ್ಮನೆ ಏನ್ ಮಾಡಿದ್ರೆ? ನಮ್ಮನೆಲ್ಲ, ನಮ್ಮನೇಲಿ ದೇವ್ರ ಪೂಜೆ. ನಿಮ್ಮನೇಲಿ? ನಮ್ಮನೇಲಿ.
ಈ ಕಡೆ, ಈ ಕಡೆ.
ಇಬ್ರು ದೇವ್ರ ಪೂಜೆ ಮಾಡಿದ್ರಾ?
ಇಬ್ರು ಫ್ರೆಂಡ್ಸ್ ಆಗದ.
ಓಹೋ.
ಚುಟ್ ಚುಟ್.
ಹ್ಮ್, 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 ಹ್ಮ್.
ಏನೇ ಮಾಡ್ತಿದ್ಯಾ?
ಓ, ಏನ್ ಈ ತರ?
ಇಬ್ರು ಸ್ಟೈಲ್ ಚಡ್ಡಿ ದೋಸ್ತ್ಗಳು ಇಬ್ರು ಕತ್ಲೇಲಿ.
ಪ್ರೈವಸಿನ ಡಿಸ್ಟರ್ಬ್ ಮಾಡ್ತಿದೀವಿ ಅನ್ಸುತ್ತೆ.
ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್.
ಹೇಳಿ ಈಗ ಉಮೇಶನ್ ಜೊತೆ.
ಉಮೇಶ, ನಿನ್ ಕೇಳ್ತಾರದು ಹೇಳು. ನೀನು ನಿಮ್ಮನೆ ಕರೆದ್ಬಿಟ್ಟು ನಾವು ಊಟ ಆಯ್ತಾ ಅಂತ ಕೇಳಿದ್ಮೇಲೆ ನೀನ್
ನೀನ್ ಎಲ್ಲಿ ಕೇಳ್ದೆ?
ನಾನ್ ಕೇಳಿದ್ನಲ್ಲ.
ನಾನ್ ಇವಾಗ ಕೇಳ್ತಾ ಇರೋದು.
ನಮ್ಮ ಮಮ್ಮಿ ಕೇಳಿದ್ಮೇಲೆ ನೀನೇ ಕೇಳ್ತೀಯಾ?
ಮಮ್ಮಿ ಕೇಳಿದ್ರೆ ಊಟ
ಬಂದವ್ರನ್ನ ನೀ ಫಸ್ಟ್ ಕೇಳ್ಬೇಕು.
ಬೃಂದ, ಹಾಯ್.
ಮೇಲೆ ಊಟ ಮಾಡ್ದೆ ಅಂತ ಕೇಳತ್ತ.
ಹಾಯ್ ಮಾಡು. ಬೃಂದ. ಕರ್ಕೊಂಡೋಗಿ ಸೆಪರೇಟ್ ಆಗಿ ಯಾಕೆ?
ಮದ್ದೂರು ವಡೆ ತಿಂತೀಯಾ? ಮದ್ದೂರ್ಗೆ
ಮದ್ದೂರ್ಗೆ ಹೋಗ್ಬೇಕು, ಮದ್ದೂರ್ಗೆ ಹೋಗ್ಬೇಕಾ? ಹ್ಞೂ ಅಲ್ಲ, ಮದ್ದೂರ್ಗೆ ಹೋಗ್ಬೇಕಾ ನಾವು? ಎಲ್ಲಿ ಹೋಗ್ಬೇಕು?
ಮಂಡ್ಯದ ಕಡೆ ಹೋಗ್ಬೇಕು.
ಮಧುರಡೆ ತಿನ್ನಕ್ಕೆ. ಮಮ್ಮಿ ಎಲ್ಗ್ ಹೋಗಿದ್ಲು ಕೇಳು.
ಮಮ್ಮಿ ಮದ್ದೂರಿಂದ ಕರ್ದೋಗಿದ್ದಾಳೆ.
ಅನಿಷ್ಕ, ನನಗೆ ಕೊಡು. ಕೊಡು. ಕೊಡಲ್ವಾ? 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 ಓ.
ದೇವ್ರ ಮನೆ ಡೋರ್ ತೆಗಿಬೇಡ. ಅಳ್ತಾ ಇದೀಯಾ?
ಅನಿಷ್ಕ, ಅಳ್ತಿದ್ಯಾ?
ಅಳ್ತಿದ್ಯಾ? ಯಾಕೆ?
ಈ ತರ ನಾವು ವಿಡಿಯೋ ಮಾಡ್ಬಿಟ್ಟಾಗ ಸ್ಟಾಪ್ ಮಾಡ್ತಾಳೆ ಇವ್ಳು.
ಹ್ಞೂ, ನೋಡು, ಅಷ್ಟೊತ್ವರೆಗೆ ಅಳ್ತಿದ್ಲ.
ನೋಡಿ ಗೈಸ್, ನೀವು ವಿಡಿಯೋ ಮಾಡ್ಕೊಂಡ್ರೆ
ನೋಡಲ್ಲ, ಅಮ್ಮ ನೋಡು.
ಸ್ಟಾಪ್.
ಯಾಕೆ ಅಳ್ತಾ ಇದೀಯಾ ಅನಿಷ್ಕಾ? ಅಳ್ತಾ.
ಹೇಳೆ ಬೃಂದ, ಹೇಳು, ಏನ್ ಮಾಡ್ತಿದ್ಯಾ?
ನಾನು ನಮ್ಮ ಅಪ್ಪನ ಫೋನ್ ನಂಬರ್.
ಏ ಬೇಡ, ನೀನು ಅದೆಲ್ಲ ಹೇಳ್ಬೇಡ, ಬೇರೆದು ಹೇಳು.
ನಾನು ಬೇರೆ ಡ್ಯಾನ್ಸ್ ಮಾಡ್ತಿದ್ದೀನಿ.
ಡಾನ್ಸ್ ಮಾಡ್ತಿದ್ಯಾ? ಡಾನ್ಸು, ಡಾನ್ಸು, ಡಾನ್ಸು. ಬ್ಯಾಂಗಲ್ ಬಂಗಾರ ಡ್ಯಾನ್ಸ್ ಮಾಡು. ಬ್ಯಾಂಗಲ್ ಬಂಗಾರ ಬಂಗಾರ ಬ್ಯಾಂಗಲ್ ಬ್ಯಾಂಗಲ್ ಬಂಗಾರ. ಓ, ಏನು ಈ ಥರ ಡ್ಯಾನ್ಸ್ ಮಾಡೋ ಬದಲು ಹೊಟ್ಟೆ ಚೆಕ್ ಮಾಡ್ತಾಳೆ.
Checking body.
Brinda, do you know English?
Yeah, I am know English.
I am no ಅಲ್ಲ ಅದು, I know.
I know English.
ಹೇಳಿವಾಗ ಡ್ಯಾನ್ಸ್ ಮಾಡು, ಬ್ಯಾಂಗಲ್ ಬಂಗಾರಿ ಮಾಡು. ಮಾಡು. ಮಾಡಕ್ ಬರಕಿಲ್ಲ? ಯಾಕೆ ಬರಕಿಲ್ಲ? ಚಿಕ್ಕ ಹುಡುಗಿ ಜೊತೆ ಜಗಳ ಆಡ್ತಾವಳು ಇವಳು. Guys, Brinda, don't fight with her, come. Hi.
ನಾವೇ ಒಂದು ಹೊಡೆದ್ರೆ ಅದೇ ಒಂದು ಹೋಯ್ತು.
ಅದೇ ಒಂದು ಆಮೇಲೆ ಇದಕ್ಕಿದಂಗೆ ಆಪ್ ಆಯ್ತು, ಆನೆ ಆನಿಲ್ಲ.
ಎಷ್ಟು ಮಗಿನ?
ಕಣ್ಣೇನದು?
18 ಒಂದು 18 ಹೇಳು.
18, 12, 18, 30, 18, 3.
ಕರೆಕ್ಟಾಗಿ ಹೇಳ್ಬೇಕು.
18 90, 18 6 108, 18 226, 18 8 144, 18 9 168, 18 10 180.
ವಾವ್, ಯಾರು ಹೇಳ್ಕೊಟ್ಟಿದ್ ನಿಂಗೆ? ನಿಮ್ ಪಪ್ಪನಾ? ನಿಮ್ ಪಪ್ಪ ಎಷ್ಟನೇ ಕ್ಲಾಸ್ ಓದವ್ರೆ?
4.
ನಾಲ್ಕಂತೆ.
ನಾಲ್ಕಕ್ಕೆ 18 ಮುಗಿ ಬರುತ್ತಾ?
ಆಮೇಲೆ ಇನ್ನೆಷ್ಟು ಮಗಿ? ಇವಾಗ ನಾನೇ ಒಂದು ಕೇಳಲಾ?
ಕಂಡ್ರೆ ಇಷ್ಟನಾ ನಿಂಗೆ?
12ನೇ ಮಗಿ ಹೇಳು.
12 1 12, 12 2 24, 12 3 36, 12 4 48, 12 5 60, 12 6 72, 12 ಏಳು 4, 12 8 96, 12 9 208, 12 10 220.
Wow, good girl.
Good.
Claps. ಇವಾಗ ಏನಾಗ್ಬೇಕು ಅನ್ಕೊಂಡಿದ್ಯಾ ಮುಂದೆ?
ಡಾಕ್ಟರ್.
ಡಾಕ್ಟರ್.
ಏನೇ ಮಾಡ್ತಿದ್ಯಾ?
ನಾನು ಚೇರ್ ಎಳಿತಿದ್ದೀನಿ.
ನೀನ್ ಹೇಳಿ, ಇವಾಗ 18 ನಮಗೆ ಬರುತ್ತಾ?
ಐಸು ಬರುತ್ತಾ?
ಎಷ್ಟನೇ ಕ್ಲಾಸ್ ನೀನು ಐಶು?
6.
ನಿನ್ ತಂಗಿಗೆ ಬರುತ್ತೆ, ನಿಂಗೆ ಯಾಕೆ ಬರಲ್ಲ? ಓದಲ್ವಾ ನೀನು? ಓದ್ತೀನಿ, ಓದ್ತೀನಿ, ಇನ್ನುತ್ತೀನಿ. ಬೃಂದ, ನಿನ್ ಗೊತ್ತಾ ಟೇಬಲ್ಸ್ ಹೇಳು.
2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20.
3.
3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 10 30.
30.
ನೀನ್ ಹೇಳು ಈಗ.
ನೀನ್ ಹೇಳು.
ದಿವ್ಯನೇ ಹೇಳ್ತಾಳೆ, ನಿಂಗ್ ಬರಲ್ಲ.
ಐಶು, ಐಶು, ಐಶು.
ಏ, ಬೇರೆ ಬೇರೆ ಹೇಳು, ಒಂದು ಸಾಂಗ್ ಹೇಳು ಕನ್ನಡ.
ಈಗ ಜಸ್ಟ್ ಬಂದು ಊಟಕ್ಕೆ ಕೂತಿದ್ದೀನಿ.
ದೊಡ್ಡಪ್ಪ, ಯಾಕೆ ಲೇಟು? ಯಾಕೆ ಲೇಟು? ಯಾಕೆ ಲೇಟಾಗಿ ಬಂದಿದ್ಯಾ?
4 ಗಂಟೆಗೆ ಬಂತಂತೆ.
4 ಓ ಕ್ಲಾಕ್ಗೆ.
ಮಮ್ಮಿ ಕೇಳು ಯಾಕೆ ಲೇಟ್.
ನೀನ್ ಏನಕ್ಕೆ ಲೇಟ್ ಮಮ್ಮಿ?
ಊಟ ಆಯ್ತಾ ಅಂತ ಕೇಳ್ತಾ ಇರೋದು ಅವಳು.
ಅನಿಷ್ಕಾ, ಅನಿಷ್ಕಾ, ಇವಳು ಅನಿಷ್ಕಾ ನಿಮ್ ಜೊತೆ ಮಾತಾಡ್ಸಲ್ವಾ? ಅವಳು ಉಡು ಉಡೋ ಉಡೋ ಉಡೋ.
ಮಾತಾಡ್ತೀರಲ್ಲ, ಮಾತಾಡ್ತೀರಲ್ಲ.
ಉಡ ಉಡ ಉಡೋ. ದೊಡ್ಡಪ್ಪ, ನಿನ್ ಮಗಳು ನಾನು. ಹಾ, ನನ್ ಬಿಟ್ಬಿಟ್ಟು ನೀನು ಅನಿಷ್ಕನ್ ಲವ್ ಮಾಡ್ತಿದ್ಯಾ?
ನೀವು ಬರಲ್ಲ, ಲೇಟ್ ಮಾಡ್ದಲ್ಲ.
ಹೌದಾ? ಹೌದಾ?
ಅನಿಷ್ಕಾ ಚಿಕ್ಕ ಪಾಪು ಅಲ್ವಾ, ಅದಕ್ಕೆ.
ಅವಳು.
ಪಾಪ ನನ್ನ ಅಣ್ಣನ ಫೋಟೋ ನೋಡಿದ ಕೂಡಲೇ ನಮಗೆಲ್ಲರಿಗೂ ಕಣ್ಣೀರು ತುಂಬರುತ್ತೆ. ಆದರೂ ನಾವು ಕಂಟ್ರೋಲ್ ಮಾಡ್ಕೋತೀವಿ. ತಾತ ಅಜ್ಜಿನೂ ಕೂಡ ಫೋಟೋದಲ್ಲಿ ನೋಡ್ಬೋದು. ಅವ್ರಿಗೂ ಕೂಡ ನಾವು ಪಿತೃಪಕ್ಷದಲ್ಲಿ ಹೆಡೆ ಹಾಕ್ತೀವಿ. ನನ್ನ ಅತ್ತಿಗೆ ಕೂಡ ಹೇಗಿರಬೇಕು ಹೇಳಿ? ಪಾಪ ಅವಳು ಫೋಟೋ ನೋಡಿ ನೋಡಿ ಸುಮ್ಮನೆ ಯೋಚನೆ ಮಾಡ್ತಿರ್ತಾಳೆ. ಯಾರಿಗೂ ಈ ಥರ ಆಗಬಾರ್ದಲ್ವ? ನನ್ನ ಅಣ್ಣ 38 ವರ್ಷಕ್ಕೇ ತೀರೋಗ್ಬಿಟ್ರು.
ಇರು ಇರು, ನಿಧಾನಕ್ಕೆ ಹಾಕು.
ಹಾಕೊಳ್ಳಿ.
ಆಯ್ತು, ಊಟ ಬಡಿಸು ಬೇಗ.
ಸರಿಯಾಗಿ ಹಾಕು.
ಕುಕ್ಕುಂಬರ್ ಜಾಸ್ತಿ ಹಾಕು.
ಇನ್ನೊಂದು ಹಾಕು, ಇನ್ನೊಂದು ಕುಕುಂಬರ್.
ಎರಡು ಬೇಗ ಹಾಕೆ. ತೂ, ನೋಡಿ, ಈರುಳ್ಳಿ ಹಾಕತ್ತೆ ಮಮ್ಮಿ ನಂಗೆ.
ಮಾಡಕ್ಕೂ ಇದಾಯ್ತಲ್ಲ, ಎಲ್ಲ ಎರಡು ಮೂರು ಕವರ್ಗಳು.
ಹ್ಮ್.
ಸಾಕು ಸಾಕು.
ಸಂಗೀತ ಬರ್ಬೇಕಾಗಿತ್ತು.
ಓಕೆ ಓಕೆ.
ಬಟಾಣಿ ಸ್ವಲ್ಪ ಕಮ್ಮಿ ಮಾಡಿ.
ಚಿಕ್ಕ ಹುಡುಗಿ ಆಗ್ಬಿಟ್ಟು ಕಮ್ಮಿ ಕಮ್ಮಿ ಆಗ್ತಿದ್ದಾರೆ. ನಾನು ದೊಡ್ಡೋಳು.
ನೀನ್ 25 ವರ್ಷ ಜನವರಿ ಬಂದ್ರೆ 24, 25.
ಏಯ್, ನಂಗೆ 23. ಏನ್ ಅನ್ಕೊಬಿಟ್ಟಿದ್ಯಾ? 2002 ನಮ್ಮ ಬಾನು ಮಾನ ಮರ್ಯಾದೆ ಕಲ್ದ್ಬಿಟ್ಯಾ?
ನಾನು 2001.
ಹಾ, 6 ಮಂತ್ಸ್ ಡಿಫ್ರೆನ್ಸ್ ನಂಗೂ ನಿಂಗೂ.
ಏ, 3 ಮಂತ್ಸ್ ನಂದು ಅಕ್ಟೋಬರ್ಗೆ ಬರ್ತಡೆ.
ನಾನು ಜಾನ್ವರಿ.
ಹ್ಞೂ, ಮೂರ್ ಮೂರ್ ತಿಂಗಳು, 10, 11, 12. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ. ನೀನು ಹುಟ್ಟಿದ್ಯಾ 1ನೇ ತಾರೀಕೆ ಅದುವೇ.
2.
ಹಾ.
ಏ, ಒಂದು ಕರೆಕ್ಟ್ ಒಂದು.
ಹಾ, ಮೂರ್ ಮೂರ್ ತಿಂಗಳು ಕಣೆ, ಮೂರ್ ಮೂರ್ ತಿಂಗಳು. ಕಿರಣಂಗೂ ಸಂಗೀತಕ್ಕೂ ಮೂರ್ ಮೂರ್ ತಿಂಗಳು ಅಲ್ವತ್ತೆ?
ಹಂಗಾದ್ರೆ ನೀವು ಮದ್ವೆನ 3 ಮಂತ್ಸ್ ಗ್ಯಾಪಲ್ಲಿ ಆಗ್ಬಿಟ್ಟಿದ್ದೀರಾ.
6 ಮಂತ್ಸ್ ಏನೋ.
ಇವರೆಲ್ಲ ಬಿಟ್ಬಿಟ್ಟು
ನೀನ್ ಹಾಕ್ಸ್ಕೊಂಡ ಮಗನೇ.
ನಾನು ಅದಕ್ಕೆ ಲಾಸ್ಟಲ್ಲಿ ಬಾರಿಸ್ತೀನಿ. ಮತ್ತೆ ಏನ್ ತತ್ತಿದ್ದೀರಾ ಹೇಳಿ ನೀವು?
ಚಿಕನ್ ಇರುತ್ತೆ ಅಲ್ಲೇ ಬರ್ತಾವೆ.
ಚಿಕನ್ ಇವಳಿಗೆ ತಾನೇ ಫಸ್ಟ್ ಹಾಕ್ಬೇಕಾದ್ರೆ.
ಇದೆಲ್ಲ ತಗೋ ಇದಂಗೆ.
ಏ, ನೀವೆಲ್ಲ ಬಾರಿ ಹೆಂಗ್ ತಗೊಳಕಾಗುತ್ತೆ? ಇರಿ ಒಂದ್ ನಿಮಿಷ, ಸ್ಟಾರ್ಟ್. ಈ ತರ ಅವಮಾನ ಮಾಡ್ತಿರೋತ್ತೆ ನಂಗೆ.
ಬೇಡ.
ಹಾಕಿ ಅತ್ತೆ.
ಹಾಕ್ಸ್ಕೊಂಡು ಚಿಕನ್ ತಗೋಬತ್ತೈತೆ ಮಮ್ಮಿ.
ಸಾಕು.
ಏನ್ ಮಾಡ್ತಿದ್ದ ಆಂಟಿ?
ಏನ ಮಮ್ಮಿ, ನಂಗೆ ಆಗಲ್ಲ ಮಮ್ಮಿ, ಪ್ಲೀಸ್.
ನೋಡಿ.
ಹಾ.
ಅವ್ರು ಬಂದಿರ್ಲಿಲ್ಲ. ಇದ್ರಲ್ಲೇ ವಿಡಿಯೋಲಿ. ಏ, ಅವಳು ಇರ್ಲಿಲ್ಲ ಅವಾಗ ಲೇಟಾಗಿ ಬಂದ.
ಸಾಕು ಸಾಕು. ಅಯ್ಯೋ, ಸಾಕೋತೆ.
ನೀವು ಹೊಂಟೋಗಿದ್ರಾ? ಬಿಡು ಪುನಃ. ನಿಂಗ್ ಬೇಕಂಬು ಚಿಕನ್ ಇದೆಯಾ?
ಏ, ಬೇಡ. ಹೇಗ್ ತಿಂತಿದ್ಯಾ ಅನಿಷ್ಕಾ? ಅನಿಷ್ಕಾ, ಹಾಯ್.
ಹಾಯ್ ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಹೇಳು ಅಕ್ಕನ್ಗೆ.
ಅವಳು ಫುಲ್ ಮ್ಯೂಟಲ್ಲಿ ಇದ್ದಾಳೆ.
ಅಷ್ಟೇ.
ಹೇಳಲ್ವಾ? ಮುಗೀತು.
ಒಳ್ಳೆ ಊಟನೂ ಮಾಡ್ಬೇಕು.
ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.